ಹಾಂ
ಎಲ್ಲರೂ ಅಷ್ಟೇನೆ ತುಂಬ ಚೆನ್ನಾಗಿದ್ದಾರೆ. ಎಲ್ಲ ಬೇಜನ್ನು ಈ ಭಕ್ತಾದಿಗಳು ಸಿಕ್ಕಾಪಟ್ಟೆ ಇಲ್ಲಿ ಇಲ್ಲಿ ಸಾಕಷ್ಟು ಭಕ್ತಾದಿಗಳು ಸಿಕ್ಕಾಪಟ್ಟೆ ಜನ ಇಲ್ಲಿ ಪ್ರವಾಸ ಮಾಡ್ತಾರೆ.
ಹಾಂ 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 ಸ್ವಾಮಿ ಬಂದಿದ್ದ
ಮಹಿನ್ ಅವು ಹುಟ್ಟೋದಕ್ಕೂ ಮುಂಚೆನೆ ಇಲ್ಲಿ ಕೆಳಗಡೆಗೆ ಅದು ಮಂದೇವರು, ಇದು ನೆಲೆ ಹತ್ತಿರ ದೇವರು ಅದು ಅದು ಮುಂಚೆಯಿಂದಲೂ ಅಲ್ಲಿಂದ ಬಂದಮೇಲೆ ಈ ಭಕ್ತಾದಿಗಳೆಲ್ಲರ ಸಾಕಷ್ಟು ಎಲ್ಲ ಇಂಪ್ರೂವ್ ಮಾಡ್ಕೊಂಡು ಎಲ್ಲ ಈ ನೆಲೆಗೆ ಬಂದು ನಿಂತಿದೆ.
ಹಾಂ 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 ಹ್ಞೂ
ಭಾನುವಾರ ಅಂತೂ ಸಿಕ್ಕಾಪಟ್ಟೆ ಜನ.
ಹಾಂ ಹಾಂ
ಏನು ಇಲ್ಲಿ ಆ ಜನನ ಅಪ್ಪ, ಇಲ್ಲಿ ಗಾಡಿಗಳು ಇಲ್ಲಿ ನಿಂತ್ಕೊಳ್ಳೋಕೆ ಜಾಗಿರಲ್ಲ, ಅಷ್ಟು ಜಾಸ್ತಿ ರಶ್ಶು.
ಹಾಂ
ಮನ್ಸಲ್ಲಿ ಇವ್ರನ್ನ ಅಂದ್ಕೊಂಡು ನಾವು ಯಾವ ಕೆಲಸ ಹಿಡಿತೀವೋನೋ ಅದು ಆಗಲ್ಲ ಅನ್ನೋ ಮಾತು.
ಭಗವಂತನ ದರ್ಶನ ಮಾಡಿದರೆ ನಾವು ಮಾಡಿರೋ ಪಾಪ ಪುಣ್ಯ ಎಲ್ಲ ಒಳ್ಳೇದಾಗುತ್ತೆ ಅಂತ ಹಿರೀಕರು ಹೇಳ್ತಾರೆ.
ಹಾಂ ಹಾಂ
ಆ ಪರವಾಗಿ ನಾವು ಬಂದು ದರ್ಶನ ಮಾಡ್ಕೊಂಡು ಯಾವಾಗಲೂ ಆಶೀರ್ವಾದ ಪಡೆದು ಹೋಗ್ತಾ ಇದ್ದೀವಿ.
ಹಾಂ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸ್ವಾಮಿ?
ನಾವು ತುಂಬ ವರ್ಷ, ನಾಳೆ ಎಂಬತ್ತ್ಮೂರು ವರ್ಷ ಇಲ್ಲೊಂದು ಸ್ವಾತಂತ್ರ್ಯ ಮೊದಲು ಹುಟ್ಟಿರೋದು.
ಹಾಂ ಹಾಂ ಹಾಂ.
ಆದರೆ ಭಗವಂತ ನಮ್ಮಪ್ಪ ಆಯಸ್ ಕೊಟ್ಟಿರೋದಕ್ಕೆ ನಾನು ಬಂದೆ.
ಬೈಲಾಂಜನೇಯ ಸ್ವಾಮಿ ಅಂತ. ನಮ್ಗೆ ಇವನಿಗೂ ನಮ್ಮ ಮಗನಿಗೆ ಹುಷಾರಿಲ್ದಾಗ ನಾವೊಂದು ಡೆಲಿವರಿಯಾಗಿ ಒಂದು ನಾಲ್ಕೈದು ತಿಂಗಳು ಮಗ, ಅವನಿಗೆ ಗಾಳಿ ಸೋಕಿತ್ತು. ಅವನಿಗೆ ತಂದು ಆಸ್ಪತ್ರೆಗೆ ಇಲ್ಲೆಲ್ಲ ತೋರಿಸಿ ಏನೋ ಮೇಲಾಗಲಿಲ್ಲ. ಐದು ದಿನ ಆದ್ಮೇಲೆ ಮಗ ತಂದು ಇಲ್ಲಿ ಹಾಕೊಂಡ್ವಿ. ಇಲ್ಲಿ ಹಾಕೊಂಡಾಗ ಅವನಿಗೆ ಜ್ಞಾನನೇ ಇರಲಿಲ್ಲ, ಹೆಂಗಂದ್ರೆ ಹಂಗೆ ಆಡ್ತಾ ಇರೋನು. ತಂದು ಸ್ವಾಮಿ ಪಾತ್ರ ಹಾಕಿದಾಗ ಅವನಿಗೆ ಚೆನ್ನಾಗಿ ಒಳ್ಳೇದಾಯಿತು. ನಮಗೆ ಮೊದಲು ಹೀಗೆ ಗಾಳಿ ಸೋಕು ಅಂತ ನಮಗೆ ಗೊತ್ತಿರಲಿಲ್ಲ. ಮೊದಲು ಆಸ್ಪತ್ರೆಗೆಲ್ಲ ತೋರಿಸಿ ಏನೋ ಮೇಲಾಗಲಿಲ್ಲ. ಎರಡು ಮಕ್ಕಳು ತೀರೋಗ್ಬಿಟ್ಟು ಗಂಡು ಹುಡುಗರು. ಇಲ್ಲಿ ಸ್ವಾಮಿ ಬಂದು ಸೋಮವಾರ ಬಂದು ಪ್ರತಿದಿನ ಸ್ವಾಮಿ ಹೂವು ಕೊಡ್ತಾನೆ. ಹೂವು ಕೇಳಿದಾಗ ಗಾಳಿ ಸೋಕಿದ್ರೆ ಗಾಳಿ ಸೋಕು ಕೊಡ್ತಾನೆ, ಬೇರೆ ಏನೋ ಆಸ್ಪತ್ರೆ ಆಸ್ಪತ್ರೆ ಕೊಡ್ತಾನೆ. ನಾವೇನಿತ್ತು ಅದನ್ನ ಗುರ್ತ್ಕೋಬೇಕು. ನಾವು ಗುರ್ತ್ಕೊಂಡಾಗ ಅದು ಸ್ವಾಮಿ ಕೊಡ್ತಾನೆ. ಆ ಥರ ನಾವು ನಡ್ಕೊಂಡ್ರೆ ಮಗ ಮಕ್ಳಿಗೆ ಒಳ್ಳೇದಾಗುತ್ತೆ. ನಮ್ಗೆ ಇವಾಗ ಇವನಿಗೆ ಸುಮಾರು ಈಗ ಹನ್ನೆರಡು ವರ್ಷ ಅವ್ನಿಗೆ ಮಗುವಿಗೆ ಇವಾಗ ಚೆನ್ನಾಗಿದೆ. ನಾನು ಪ್ರತಿ ಅಮಾವಾಸ್ಯೆಗೂ ಬಂದು ನಾವು ಸ್ವ ಪ್ರತಿ ಅಮಾವಾಸ್ಯೆ ಬಂದು ಅವತ್ತು ನೈಟ್ ಮಲ್ಕೊಂಡಿದ್ದು ಸ್ವಾಮಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇತ್ತು. ಇವತ್ತು ನಮಗೆ ದೇವರು ಅವತ್ತಿನ ಚೆನ್ನಾಗಿ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ శంకర సువన కేసరి నందన రామదూత తులిత బలధామ మహావీర విక్రమ హనుమా.